ಪೂಜಾರ ಹಾಂ
ಕೇನುಗ ಕೇನುಗ ಕೇಳುವ
ಹ್ಞೂ
ಒಂದೇ
ಅದು ಹಾಂ ಒಂದು ಒಂದು
ಕೇಳಿ ಅಂತ ಯಾರು ರಜವಾ
ಹ್ಞೂ
ಅಣ್ಣ. ಆಯಿಲ್ ಫ್ಯಾಕ್ಟ್ರಿ ಎಲ್ಲ ಇದೆಯಲ್ಲ, ಆಯಿಲ್ ಫ್ಯಾಕ್ಟ್ರಿ ಆಯಿಲ್ ಫ್ಯಾಕ್ಟ್ರಿ ಎಲ್ಲ ಇದೆಯಲ್ಲ,
ಹಾಂ, ಹಾಲ್ ಫ್ಯಾಕ್ಟ್ರಿ.
ಹಾಸ್ಪಿಟ್ಲ್ ಎಲ್ಲ ಇದೆಯಲ್ಲ, ಓ
ಹೌದು ಹೌದು, ಒಳಗಡೆ ಬಿಡಲ್ಲ.
ಅಲ್ಲ ಜಸ್ಟ್ ಹೊರ್ಗಡೆಯಿಂದ ಹೋಗಿ ನೋಡ್ತೀವಣ್ಣ.
ನೋಡೋದಕ್ಕೂ ಒಳಗಡೆ ಇಲ್ಲಿ ಎಂಟ್ರಿ ಇಲ್ಲ, ಇದು ಒಳಗಡೆ ಬಿಡಲ್ಲ.
ಅಲ್ಲ ರೋಡ್ ಇದೇ ರೋಡಲ್ಲಿ ಹಿಂಗೆ ಜಸ್ಟ್ ನೋಡಿ.
ಹೌದು, ಇದೇ ರೋಡು, ಬಟ್ ಒಳಗಡೆ ಎಂಟ್ರಿ ಇಲ್ಲ.
ಹಾಂ, ಜಸ್ಟ್ ಹಿಂಗೆ ಒಂದು ಹಿಂಗೆ ನೋಡಿ ಹಿಂಗೆ ಹೋಗ್ತೀವಿ. ತುಂಬ ದೂರ ತುಂಬ ದೂರದಿಂದ ಬಂದಿದ್ದೀವಿ.
ಅಲ್ಲ, ಹೇಳಿದ್ನಲ್ಲ ಸರ್. ಹೌದು, ತುಂಬ ದೂರದಿಂದ ಬಂದಿದ್ದೀರಿ, ಬಟ್ ನಿಮಗೆ ಆ ಥರದಲ್ಲಿ ಒಳಗಡೆ ನೋಡೋದಕ್ಕೆ ಎಂಟ್ರಿ ಇಲ್ಲ ಇಲ್ಲಿ.
ಓಕೆ, ಇದು ಆ್ಯಕ್ಚುಲಿ ಯಾವ ಊರಿಗೆ ಹೋಗ್ತದೆ?
ನೀವು ಟೈಮ್ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ನೀವು ಯಾವ ಗೇಟಿಂದ ಬಂದಿದ್ದೀರಿ, ನೆಕ್ಸ್ಟ್ ಗೇಟಿಗೆ ಒನ್ ಅವರ್ ತರ್ಟಿ ಮಿನಿಟಿಗೆ ಮತ್ತೆ ನೆಕ್ಸ್ಟ್ ರೀಚ್ ಆಗ್ಬೋದು.
ಹಾಂ ಹೌದು ಹೌದು. ಇದು ಯಾವ ಊರಿಗೆ ಹೋಗ್ತದೆ?
ಇದು ಕ್ವಾರ್ಟರ್ಸಿಗೆ ಹೋಗೋದಷ್ಟೇ.
ಕ್ವಾರ್ಟರ್ಸಿಗ?
ಊರಲ್ಲಿ ಊರೇನಿದ್ರು ನಿಮ್ಗೆ ಇದರಲ್ಲಿ ಇರುತ್ತೆ.
ಹ್ಞೂ ಹ್ಞೂ ಎಂತ ಮಾಡೋದು ಬ್ರೋ?
ಇದು ಎಕ್ಸ್ಟ್ರಾ ಪಾಸ್ ಏನಾದ್ರು ತಗೊಂಬರ್ಬೇಕಾ?
ಹಾಸಲ್ಲ, ಒಳಗಡೆ ಬಿಡೋದಿಲ್ಲ.
ಬಿಡದೆ
ಇದು ಬರ್ತೀರಿ ಬೇಡ ಹೋಗುವ ಏನೋ ಒಂದು
ಬುಡ್ ಪೂಜಾರಿಗೆ ಪಿದ ಹಿಡಿದು ತೂಯರ್ಲ ಬುಡ್ ಪೂಜಾರಿಗೆ.
ಪೂಜಾರ್ಗ. ಓ ಮೈ ಗಾಡ್,
ಹೋಯ್ ಟೈಮ್ ಎಷ್ಟು ಆಗ್ತದೆ?
ಅಪ್ಪಣ್ಣ ಪೋಯ್.
ಹ್ಞೂ ಆ ಒಂಜಿ ಕುದುರೆಮುಖಡು ವೀಡಿಯೋ ಮಂತಂದು ಪೋಯ್. ಮೇನ್ ರೋಡಿಗೆ ಇಲ್ಲೇ ಹೋಗ್ಬೋದು. ಇದೇನಾಗಿತ್ತು ಅಂತ ಗೊತ್ತಿಲ್ಲ ನೋಡಿ, ಎಲ್ಲ ಖಾಲಿ ಖಾಲಿ ಗುರು, ಏನು ಇಲ್ಲ ಇಲ್ಲಿ. ಹಾಂ, ಏನಂದರೆ ಯಾರು ಅಂದರೆ ಯಾರೂ ಇಲ್ಲ. ಕ್ವಾರ್ಟರ್ಸ್ಗಳು ಪೂರ್ತಿ ಕ್ವಾರ್ಟರ್ಸ್ಗಳು. ಇದು ನೋಡಿ, ಇದು ಸಹ quarters one zero two one zero four.
ಎಲ್ಲ ಖಾಲಿ ಖಾಲಿ ಖಾಲಿ, ಕಸ ಎಲ್ಲ ಬಂದು ತುಂಬಿಕೊಂಡಿದೆ ನೋಡಿ. ಎಷ್ಟು ಕ್ವಾರ್ಟರ್ಸ್ಗಳು ವೇಸ್ಟ್ ಆಗಿದೆ. ಅಂಗಡಿಗಳೆಲ್ಲ ಇದೆ. ಶ್ರೀ ವೆಂಕಟೇಶ್ವರ ಪ್ರಾವಿಷನ್ ಸ್ಟೋರ್, ಶಿವಪ್ರಸಾದ್ ತರಕಾರಿ ಅಂಗಡಿ. ಅವು ಇಲ್ಲಿ ಎಷ್ಟು ಜನ ಇದ್ರು ಅಂತ ಅರ್ಥ. ಹಾಂ, ಆ್ಯಕ್ಚುಲಿ ಈ ವಿಡಿಯೋ ನೋಡ್ತಿರೋರು ಇಲ್ಲಿದು ಏನಾದ್ರು ಈ ಕುದುರೆಮುಖದ ಸ್ಟೋರಿ ಹಿಸ್ಟ್ರಿ ಏನಾದರೂ ಗೊತ್ತಿದ್ರೆ, ಅಲ್ಪ ಸ್ವಲ್ಪ ಗೊತ್ತಿದ್ರು ನಮಗೆ ಒಂದು ತಿಳಿಸ್ಕೊಡಿ. ಈ ಜಾಗದಲ್ಲಿ ವಾಸ ಇದ್ದು ಈ ಜಾಗ ಬಿಟ್ಟೋದವ್ರು ಯಾರು ಈ ವಿಡಿಯೋ ನೋಡ್ತಾಯಿದ್ರು ಅಷ್ಟೇ, ಈ ಜಾಗ ಯಾಕೆ ಹೀಗಾಯಿತು, ಏನು ವಿಷಯ ಏನಾದ್ರು ಯಾರಾದರೂ ಗೊತ್ತಿದ್ದರೆ ನಮಗೆ ಅದನ್ನ ಒಂಚೂರು ತಿಳಿಸ್ಕೊಡಿ, ನಮಗೂ ಸ್ವಲ್ಪ ಗೊತ್ತಾಗ್ತದೆ. ಅಲ್ಲಿ ನೋಡಿ ಪೀಕೆ ಕಾಣ್ತಾಯಿದೆ, ಸೂಪರ್ವಾಗಿದೆ ಮಾತ್ರ. ಏನಂದ್ರೆ ಏನೂ ಇಲ್ಲ, ಖಾಲಿ ಖಾಲಿ ಕ್ವಾರ್ಟರ್ಸು. ವಾವ್, ಇಲ್ಲಿದ್ದವ್ರು ಮಾತ್ರ ಪುಣ್ಯವಂತರು ಅನ್ಕೋತೀನಿ. ಯಾಕಂದರೆ ಒಂದು ಒಳ್ಳೆ ವ್ಯೂ ನೋಡ್ತಾಯಿದ್ರು. ಅಲ್ಲಿ ಸಹ ಏನೋ ಇದೆ, ಅಲ್ಲಿ ಹೋಗ್ಲಿಕ್ಕೆ ಬಿಡಲಿಲ್ಲ. ಇದೆಲ್ಲ ಕ್ವಾರ್ಟರ್ಸು ಕಂಪ್ಲೀಟಾಗಿ, ಇದೆಲ್ಲ ಕ್ವಾರ್ಟರ್ಸ್ ಗುರು. ನೋಡಿ, ಹೋಗ್ತಾ ಹೋಗ್ತಾ ಇದ್ದಂಗೆ ರೋಡ್ಗಳು ಇದೆ, ಒಂದಲ್ಲ ಒಂದು ಒಂದಲ್ಲ ಒಂದು ಒಂದಲ್ಲ ಒಂದು ಸಿಗ್ತಾನೇ ಇದೆ. ಆ್ಯಕ್ಚುಲಿ ಇಲ್ಲೂ ಅಷ್ಟೇ ಎಷ್ಟು ಮನೆಗಳು ಏನೇನೆಲ್ಲ ಇದೆ ನೋಡಿ. ಓ ದೇವರೇ, ಇದೆಲ್ಲ ಕ್ವಾರ್ಟರ್ಸಾ ಅಂತ. ಆ್ಯಕ್ಚುಲಿ ಇಲ್ಲಿ ಏನಿತ್ತು, ಏನಿದ್ರ ರಹಸ್ಯ, ಯಾಕೆ ಹೀಗಾಯಿತು, ಯಾಕೆಲ್ಲ ಇಲ್ಲಿ ಒಂದೇ ಒಂದು ಜನ ಇಲ್ವಲ್ಲ, ಏನು ವಿಷಯಕ್ಕಾಗಿ ಎಲ್ಲ ಆಚೆ ಈಚೆ ಆಚೆ ಈಚೆ ಒಂದೊಂದು ರೋಡು ನೋಡಿ. ಇಲ್ಲೂ ಸಹ ಕ್ವಾರ್ಟರ್ಸು. ಓಹೋ ದೇವರೇ.